Hi beautiful divine soul, welcome to Silver Line. ಇವತ್ತು ಡಿವೈನ್ ಮೆಸೇಜ್ ತೆಗಿತಾ ಇದ್ದೇನೆ. ಏಳನೇ ತಾರೀಕು ಫುಲ್ ಬ್ಲಡ್ ಮೂನ್, ರಕ್ತ ರಕ್ತಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣ. ಜೊತೆಗೆ ಇದು ಭಾದ್ರಪದ ಹುಣ್ಣಿಮೆನೂ ಹೌದು. ಸೊ ಈ ಹುಣ್ಣಿಮೆ ಶು ಶನಿವಾರ ರಾತ್ರಿ ಒಂದು ಒಂದು ನಲವತ್ತಾರಕ್ಕೆ ಸ್ಟಾರ್ಟ್ ಆಗ್ತದೆ, ಆದಿತ್ಯ ರಾತ್ರಿ ಹನ್ನೊಂದುವರೆಗೆ ಮುಗೀತದೆ. ಸೊ ನಿಮಗಿಲ್ಲಿ ದೇವರ ಕಡೆಯಿಂದ ಸಂದೇಶ ಏನಿದೆ ಅಂತ ಹೇಳು ನೋಡುವ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. ಭಗವದ್ಗೀತೆಯಿಂದ ಒಂದು ಡೆಕ್ ತೆಗಿತಾ ಇದ್ದೇನೆ, ಚಂದ್ರಗ್ರಹಣದ ಮೆಸೇಜ್. ಎರಡು ಕಾರ್ಡ್ ಬಂದಿದೆ. Peace formula, temporariness of material pleasures. Bottom of the deck, the all pervasive presence. ಈ ಭಗವದ್ಗೀತೆಯ ಸಂದೇಶ ಏನಂತ ಹೇಳಿದರೆ, ಈ ಭೂಮಿ ಮೇಲೆ ಏನಿದೆಯಾ, ನಾವು ಹೆಣ್ಣು ಹೊನ್ನು ಮಣ್ಣು ಅಥವಾ ಮೆನ್ನು ಮಣ್ಣು ಮೆಟೀರಿಯಲ್ ಅಂತ ಹೇಳ್ತೇವೆ, ಇದೆಲ್ಲ ಒಂದು ತಾತ್ಕಾಲಿಕ ಅಂತ ಹೇಳ್ತಾರೆ. ನಾವು ಇದರಿಂದ ಇದರಿಂದೇ ಸುಖ, ಇದರಿಂದೇ ಸಂತೋಷ, ಹಣ, ಸಂಸಾರ ಅಥವಾ ಬಂಧು ಬಳಗ ಅಥವಾ ಆಸ್ತಿ ಪಾಸ್ತಿ ಇದ್ರೇನೆ ನಮಗೆ ಸಂತೋಷ ಅಂತ ತಿಳ್ಕೊಂಡಿರ್ತೇವೆ. ಇದೆಲ್ಲ ಟೆಂಪರರಿ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಭೂಮಿ ಮೇಲಿರೋ ಟೆಂಪರರಿ. ಸೊ ಶಾಂತಿಯಿಂದ ಇರಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಅಂದರೆ ಇದೆಲ್ಲ ಯಾವುದೂ ಅಲ್ಲ, ಇದು ಹೇಗೆ ನಮ್ಮ ಜೀವನದಲ್ಲಿ ಬರ್ತದ ಅಂದರೆ ಸ್ಟಾರ್ಟಿಂಗ್ ಆಗಿರ್ತ ಆಗ್ತದ ಜೀವನದಲ್ಲಿ ಈ ಎಲ್ಲ ಸಂತೋಷಗಳು, ಹಾಗೆ ಅದಕ್ಕೊಂದು ಕೊನೆ ಅಂತ ಇರ್ತದಂತ ಹೇಳ್ತಿದ್ದಾರೆ. ಸೊ ಅದೆಲ್ಲವನ್ನು ಬಿಟ್ಟು ನೀವು ಶಾಂತಿಗೆ ಬರಬೇಕು. ಎಲ್ಲದರಲ್ಲೂ ಪರಮಾತ್ಮ ಇದ್ದಾನೆ. ನಾನು ಈ ಪರಮಾತ್ಮನೇ ಅಂದರೆ ಒಂದು ನಮ್ಮ ಉದ್ದೇಶ ಮೋಕ್ಷದ ಕಡೆ ಇರಬೇಕು, ಪರಮಾತ್ಮನತ್ತ ಇರಬೇಕು. ನಾವು ಏನು ಮಾಡಿದ್ರು ನಾವು ಪರಮಾತ್ಮನ ಸೇವೆ ಮಾಡೋದಂತ ಹೇಳಿ ಕೆಲಸ ಮಾಡಬೇಕು ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಎಲ್ಲ ಎಲ್ಲದರಲ್ಲೂ ನಿಮ್ಮ ದೇವರಿದ್ದಾನೆ ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ. ಇದರಿಂದ ಎರಡು ತೆಗಿತಿದ್ದೇನೆ ಮೆಸೇಜ್. ಫೇತ್, ಪೀಸ್, ಇಲ್ಲಿ ಒಂದೊಂದು ಸಲ ಪೀಸ್ ಬಂತು. Discernment, bottom of the deck acceptance. ಇಲ್ಲಿ ಶಾಂತಿ, ಎಲ್ಲ ಕಡೆ ಶಾಂತಿ ಬರ್ತಾ ಇದೆ. ಪೀಸ್ ಆಫ್ ಮೈಂಡ್, ನಮ್ಮ ಜೀವನದಲ್ಲಿ ಪೀಸ್ ಆಫ್ ಮೈಂಡ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ನೀವು ನೀವು ಈ ಡ್ರಾಮಾ ಏನಿದೆ ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಸುತ್ತಮುತ್ತ ಇರೋರು ನಿಮ್ಮ ಜೊತೆ ಏನಾದರೂ ನಾಟಕ ಆಡ್ತಿರ್ಬೋದು. ಸೊ ಅವ್ರ ಜೊತೆ ನೀವು ವಾದ ವಿವಾದ ಮಾಡದೆ ಅಥವಾ ಅವ್ರ ಜೊತೆ ನೀವು ಫೈಟಿಂಗ್ ಮಾಡದೆ ನಿಮ್ಮಷ್ಟಕ್ಕೆ ನೀವು ಶಾಂತಿಯಿಂದ ಇರಬೇಕು ಅಂತ ಹೇಳ್ತಿದ್ದಾರೆ. ಈ ಗ್ರಹಣ ಅಂತ ಹೇಳಿದರೆ ಇಲ್ಲಿ ಏನೋ ಒಂದು ಎಂಡ್ ಆಗ್ತದೆ, ಏನೋ ಒಂದು ನಿಗೂಢ ರಹಸ್ಯ ಅಥವಾ ಪರ್ದೆ ಹಿಂದೆ ಇರೋದು ಹೊರಗೆ ಬರುವಂಥ ಟೈಮು. ಸೊ ಒಂದು ಎಂಡ್ ಆಗ್ತದೆ, ಒಂದು ಬಿಗಿನಿಂಗ್ ಆಗ್ತದೆ. ಸೊ ಫೇತ್ ಇರಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸಲ್ಲಿ. ಅಕ್ಸೆಪ್ಟ್ ಮಾಡ್ಕೋಬೇಕು ನಮ್ಮ ಜೀವನದಲ್ಲಿ. ಅಂದರೆ ಕೆಲವೊಮ್ಮೆ ನಾವು ಬದಲಾವಣೆಗೆ ಬದಲಾವಣೆ ಆಗಬೇಕಿದ್ರೆ ನಾವು ಹಿಂದಿನದನ್ನು ಯೋಚನೆ ಮಾಡಬಾರ್ದು. ಹಿಂದೆ ಏನಾಗಿತ್ತು ಅದರ ಬಗ್ಗೆ ಯೋಚನೆ ಮಾಡ್ತಾ ದುಃಖ ದುಃಖ ಪಡಬಾರ್ದು, ಮುಂದೆ ಏನಾಗ್ತದೆ ಏನೋ ಅಂತ ಹೆದರಿ ಬದುಕಬಾರ್ದು. ಸೊ ಈ ಸದ್ಯ ಏನಿದೆಯಾ ಪ್ರೆಸೆಂಟಲ್ಲಿ ಬದುಕಿ ಅಂತ ಹೇಳ್ತಿದ್ದಾರೆ. ಅಕ್ಸೆಪ್ಟ್ ಮಾಡಿ, ಜೀವನದಲ್ಲಿ ಅಕ್ಸೆಪ್ಟೆನ್ಸ್ ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಜೀವನ ಹೇಗೆ ಬರ್ತದೆ ಹಾಗೆ ಸ್ವೀಕರಿಸಿ ಅಂತ ಹೇಳ್ತಿದ್ದಾರೆ. ಇದು ಸುಖ ಇರ್ಬೋದು, ದುಃಖ ಇರ್ಬೋದು, ಏನ್ ಬೇಕಾದ್ರೂ ಇದ್ದಿರ್ಬೋದು. ಸೊ ನಮ್ಮ ಜೀವನದಲ್ಲಿ ಬದಲಾವಣೆ ಬರ್ಬೇಕಂತ ಹೇಳಿದ್ರೆ ಎಲ್ಲವನ್ನು ನಾವು ಸ್ವೀಕರಿಸಬೇಕಾಗ್ತದೆ. ಸೊ ಅಕ್ಸೆಪ್ಟೆನ್ಸ್ ಇದ್ರೆ ಮಾತ್ರ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರ್ತದೆ ಅಂತ ಹೇಳ್ತಿದ್ದಾರೆ. ಸೊ ಈಗೊಂದು ನಿಮ್ಮ ಜೀವನದಲ್ಲಿ ಒಂದು ಫರ್ಟಿಲಿಟಿ ಮತ್ತೆ ಅಬಂಡೆನ್ಸ್ ಬರ್ತಾ ಇದೆ ಅಂತ ಹೇಳಿ, ಫರ್ಟಿಲಿಟಿ ಅಂತ ಹೇಳಿದ್ರೆ ನಿಮ್ಮ ಜೀವನ ಒಂದು ಹಚ್ಚ ಹಸಿರಾಗುವಂತ ಸಮಯ, ನಿಮ್ಮ ಜೀವನದಲ್ಲಿ ಒಳ್ಳೆ ಒಳ್ಳೆ ಅವಕಾಶಗಳು ಬರುವಂತ ಸಮಯ. ಸೊ ಈ ಅವಕಾಶವನ್ನು ನೀವು ಸದುಪಯೋಗ ಪಡಿಸ್ಕೊಳ್ಬೇಕು, ಶಾಂತ ಶಾಂತ ರೀತಿಯಿಂದ ಇರಬೇಕು, ಪೀಸ್ ಆಫ್ ಮೈಂಡ್ ಇಂದ ಇರಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಡಿವೈನ್ ಕಡೆಯಿಂದ ಮೆಸೇಜ್ ತೆಗಿತಿದ್ದೇನೆ. Soulmate, exchanging gifts, happy happy, bottom of the deck building blocks. ನಮ್ಮ ಜೀವನದಲ್ಲಿ ಈ ಹಿಂದೆ ಏನು ಬೇಕಾದರೂ ನಡೆದಿರ್ಬೋದು, ಅಥವಾ ಅಂದರೆ ಈಗ ನಮ್ಮ ಜೀವನದಲ್ಲಿ ನಮ್ಗಷ್ಟು ಖುಷಿ ಇಲ್ಲದೆ ಇದ್ದಿರ್ಬೋದು. ಆದರೆ ಏನು ಅವಕಾಶಗಳು ಬರ್ತಿದೆಯಾ ಅದರಲ್ಲೇ ನೀವು ಖುಷಿಯನ್ನು ಕಾಣಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಒಂದು ಹ್ಯಾಪಿ ಹ್ಯಾಪಿ ಎಂಡಿಂಗ್ ಅಂದರೆ ಹ್ಯಾಪಿ ಹ್ಯಾಪಿ ಬಿಗಿನಿಂಗ್ ಆಗುತ್ತಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇದು ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಇದೊಂದು ಎಕ್ಸ್ಚೇಂಜಿಂಗ್ ಗಿಫ್ಟ್ಸ್ ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಒಬ್ರು ಸೋಲ್ಮೇಟ್ ಬರ್ತಾ ಇದ್ದಾರೆ. ಈ ಸೋಲ್ಮೇಟ್ ಅಂತ ಹೇಳಿದ್ರೆ ಇವರು ನಿಮ್ಮ ಹಿಂದಿನ ಜನ್ಮದಲ್ಲಿ ನಿಮ್ಮ ಜೊತೆ ಇದ್ದು ಕೆಲಸ ಮಾಡಿದವರು, ನಿಮಗೆ ಸಪೋರ್ಟಿಂಗ್ ಆಗಿದ್ದವರು, ಈ ಜನ್ಮದಲ್ಲೂ ಇವರು ಬಂದಿರ್ತಾರೆ. ಸೋಲ್ಮೇಟ್ಸ್ ಅಂದ್ರೆ ಇವರು ಬರೀ ಗಂಡ ಅಥವಾ ಹೆಂಡತಿ ಅಲ್ಲ, ಗಂಡ ಹೆಂಡತಿ, ಫ್ರೆಂಡ್ಸ್, ಮಕ್ಕಳು, ಅಣ್ಣ ತಂಗಿ, ಅಪ್ಪ ಅಮ್ಮ ಅಥವಾ ಕೊಲೀಗ್ಸ್ ಇರ್ಬೋದು, ಯಾರು ಬೇಕಾದ್ರೂ ಇದ್ದಿರ್ಬೋದು. ಇಷ್ಟು ತನಕ ಅಂದ್ರೆ ನಿಮ್ಗೆ ಅನಿಸ್ತಿರ್ಬೋದು ಎಲ್ಲ ಸಂಬಂಧಗಳು ಮೋಸ ಅಂತ ಹೇಳಿ. ಆದ್ರೆ ಈ ಸೋಲ್ಮೇಟ್ಸ್ ಏನಿರ್ತಾರ ಇವ್ರು ಬಂದು ನಮ್ಗೆ ಸಪೋರ್ಟ್, ಒಂದು ಬ್ಯಾಕ್ ಸಪೋರ್ಟು. ಇವರಿಗೆ ಯಾವ ಮನಸ್ಸಿನಲ್ಲಿ ಯಾವ ದುರುದ್ದೇಶನೂ ಇರುವುದಿಲ್ಲ. ಅಂದ್ರೆ ನಾವು ನಮ್ಮ ನಮ್ಗೆ ಯಾವಾಗ್ಲೂ ಬ್ಯಾಕ್ ಸಪೋರ್ಟ್ ಆಗೇ ಇರ್ತಾರೆ. ಸೊ ಅಂತ ಸೋಲ್ಮೇಟ್ಸ್ ನಿಮ್ ಜೀವನದಲ್ಲಿ ಬರ್ತಿದ್ದಾರೆ. ಇನ್ ಕೆಲವರಿಗೆ ಕಮಿಟೆಡ್ ರಿಲೇಶನ್ಶಿಪ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಒಂದು ಕಮಿಟೆಡ್ ರಿಲೇಶನ್ಶಿಪ್ ಇದೊಂದು ಪ್ರೀತಿಯಲ್ಲಿ ಇರ್ಬೋದು, ಅಥವಾ ನಿಮ್ಮ ಸಂಬಂಧಗಳಲ್ಲಿ ಇರ್ಬೋದು, ಅಥವಾ ಬಿಸ್ನೆಸ್ಗಳಲ್ಲಿ ಇದ್ದಿರ್ಬೋದು. ಸೊ ಒಂದು ಕಮಿಟೆಡ್ ರಿಲೇಶನ್ಶಿಪ್ ಬರ್ತಾ ಇದೆ. ಒಂದು ಸ್ಟ್ರಾಂಗ್ ನೀವು ಈಗ ಫೌಂಡೇಶನ್ ಹಾಕುವಂತ ಟೈಮ್ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಫೋಕಸ್ ಏನಿದೆಯಾ ಬರೀ ನಿಮ್ಮ ಮೇಲೆ ಇರಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ನಿಮ್ಮ ಕ್ರಿಯೇಟಿವಿಟಿ ಇರ್ಬೋದು, ಸ್ಕಿಲ್ಸ್ ಇರ್ಬೋದು, ನಿಮ್ಮ ರಿಲೇಶನ್ಶಿಪ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಏನೇ ಇರ್ಬೋದು. ಈಗ ನೀವು ಜನಗಳಿಗೆ ಕೊಡುವಂತ ಟೈಮ್, ಅಥವಾ ನಿಮ್ಮ ಯಾರು ಸೋಲ್ಮೇಟ್ಸ್ ಅಥವಾ ನಿಮ್ಮ ಪರ್ಸನ್ ಏನಿದ್ದಾರೆ ಅಥವಾ ನಿಮ್ಮ ಪಾರ್ಟ್ನರ್ ಇರ್ಬೋದು, ಅಥವಾ ಏ ನೀವು ಯಾರಿಗೆ ಇನ್ನೊಬ್ರಿಗೆ ಕೊಡ್ಲಿಕ್ಕೆ ಅನ್ಕೊಂಡಿದ್ರೆ ಅದೀಗ ಕೊಡುವಂತ ಟೈಮು. ಸೊ ನಿಮ್ಮ ಕಾನ್ಸಂಟ್ರೇಟನ್ನು ಅದರ ಮೇಲೆ ಇಡಬೇಕು ಅಂತ ಹೇಳ್ತಾರೆ. ಏನ್ ನೀವು ಮಾಡಬೇಕು, ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಅದರ ಮೇಲೆ ಇಡಬೇಕು. ಈ ನಿಮ್ಮ ಸುತ್ತಮುತ್ತ ಯಾರಾದ್ರೂ ಏನಾದ್ರು ಹೇಳ್ತಿರ್ಬೋದು ಅಥವಾ ಡ್ರಾಮಾ ಮಾಡ್ತಿರ್ಬೋದು, ಅದ್ ಅದರ ಕಡೆ ನೀವು ಗಮನ ಕೊಡಬಾರ್ದು. ಪೀಸ್ ಆಫ್ ಮೈಂಡಿಂದ ನೀವು ಸ್ಟ್ರಾಂಗ್ ಫೌಂಡೇಶನ್ ಹಾಕಬೇಕು ಅಂತ ಹೇಳ್ತಿದ್ದಾರೆ. ಸೊ ಒಂದು ಈಗ ನೀವು ನಿಮ್ಮಲ್ಲಿರೋ ನಿಮ್ಮಲ್ಲಿರೋ ಸ್ಕಿಲ್ಸನ್ನು ಬೇರೆಯವರಿಗೆ ಕೊಡುವಂಥ ಟೈಮು ಒಂದು ಹ್ಯಾಪಿ ಹ್ಯಾಪಿ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ.
ಸೊ ಸ್ಟ್ರಾಂಗ್ ಫೌಂಡೇಶನ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಈಗ ನಿಮಗೆ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ. ಸೊ ಅವಕಾಶಗಳು ಬಂದಾಗ ನೀವು ಅದನ್ನು ಉಪಯೋಗಿಸಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ಒಂದು ಹ್ಯಾಪಿ ಹ್ಯಾಪಿ ನಿಮ್ಮ ಜೀವನದಲ್ಲಿ ಒಂದು ಖುಷಿಯ ಕ್ಷಣಗಳು ನಿಮ್ಮದಾಗಲಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇಲ್ಲಿ ಕೆಲವರಿಗೆ ಒಬ್ರು ಕಮಿಟೆಡ್ ಪಾರ್ಟ್ನರ್ಶಿಪ್ ಅಥವಾ ನೀವು ಪಾರ್ಟ್ನರ್ಶಿಪ್ಪಿಗೆ ಎಂಟ್ರಿ ಆಗೋರಿದ್ದೀರಿ. ಇದು ಬಿಸ್ನೆಸ್ ಇರ್ಬೋದು ಅಥವಾ ನಮ್ಮ ರಿಲೇಶನ್ಶಿಪ್ ಇರ್ಬೋದು, ಯಾವ್ದು ಬೇಕಾದ್ರೂ ಇರ್ಬೋದು. ಈ ಹಿಂದೆ ನೀವು ಅದರ ಬಗ್ಗೆ ನೀವು ದುಃಖ ಪಡ್ತಿರ್ಬೋದು. ಅಂದ್ರೆ ಈ ಹಿಂದೆ ನಿಮ್ಗೆ ಯಾರಾದ್ರೂ ಬೆನ್ನ ಹಿಂದೆ ಮೋಸ ಮಾಡಿರ್ಬೋದು ಅಥವಾ ನಿಮ್ಗೆ ಇದರಿಂದ ಹೊರಗೆ ಬರೋದು ದಾರಿ ಹೇಗೆ ಅಂತ ಕಾಣದೇ ಇದ್ದಿರ್ಬೋದು. ಆದ್ರೆ ಈಗ ನಿಮ್ಗೊಬ್ರು ಒಂದು ಫೈರಿ ಪ್ಯಾಷನ್ ಇರೋ ಪರ್ಸನ್, ಇವರು ಗಂಡಿರ್ಬೋದು ಹೆಣ್ಣಿರ್ಬೋದು, ನಿಮ್ಮ ಜೀವನದಲ್ಲಿ ಬರ್ತಿದ್ದಾರೆ. ಇವರು ಬಂದು ನಿಮ್ಮನ್ನು ಸೋಲ್ ಪರ್ಪಸ್ ಕಡೆ ಕರ್ಕೊಂಡು ಹೋಗ್ತಾರೆ. ನೀವೇನೋ ದುಃಖದಲ್ಲಿದ್ದೀರಾ ಅಥವಾ ಫೈನಾನ್ಸ್ ಇರ್ಬೋದು, ರಿಲೇಶನ್ಶಿಪ್ ಇರ್ಬೋದು, ಸೋಲ್ ಪರ್ಪಸ್ ಇರ್ಬೋದು. ಸೊ ಅದನ್ನು ಸಾಧಿಸ್ಲಿಕ್ಕೆ ಅವರು ನಿಮ್ಮನ್ನು ಒಂಥರ ಅಪ್ಲಿಫ್ಟ್ ಮಾಡುವವರಿದ್ದಾರೆ. ಇನ್ ಕೆಲವರಿಗೆ ನಿಮಗೆ ಲವ್ ಆಫರ್ ಬರ್ಬೋದು, ಇನ್ ಕೆಲವರಿಗೆ ಆ, ಮದುವೆ ಆಗ್ತದೆ, ಇಲ್ಲಿ ಲವ್ ಆಫರ್ ಇದೆ, ಬಿಸ್ನೆಸ್ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಇದೆ, ಇನ್ ಕೆಲವರಿಗೆ ಸೋಲ್ ಪರ್ಪಸ್ ಇದೆ. ಸೊ ಎಲ್ಲ ಆಗಿದೊಂಥರ ಯೂನಿಯನ್ ಅಂತಲೇ ಹೇಳ್ಬೋದು. ಒಂದು ರೀಯೂನಿಯನ್ ಇದೆ ಕೆಲವರಿಗೆ, ಅಥವಾ ಯೂನಿಯನ್ ಇರ್ಬೋದು. ಮೂನಾಲಜಿಯಿಂದ ಕಾರ್ಡ್ ತೆಗಿತಿದ್ದೇನೆ. Take time to breathe out. It is time to take action. Work through your fears. A time to give rather than take. So ಈಗ ಆ್ಯಕ್ಷನ್ ತಗೊಳ್ಳುವಂಥ ಟೈಮ್ ಬರ್ತಾ ಇದೆ ಅಂತ ಹೇಳ್ತಾರೆ. ಈಗ ನಿಮಗೆ ಹೆದರಿಕೆ ಇರ್ಬೋದು, ಅಂದರೆ ನಾನೇನಾದ್ರೂ ಮುಂದೆ ಹೆಜ್ಜೆ ಇಟ್ಟರೆ ಏನಾಗ್ಬೋದು ಅಂತ ಹೇಳಿ. ಸೊ ಧೈರ್ಯದಲ್ಲಿ ಹೆಜ್ಜೆ ಇಡಬೇಕು ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಭಯ ಪಡಬಾರ್ದು. ನೀವೀಗೇನು ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಸೊ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಈಗ ನೀವು ಕೊಡುವಂಥ ಜನಗಳಿಗೆ ಅಥವಾ ನೀವೇ ಯಾರಾದ್ರೂ ಕಮಿಟ್ಮೆಂಟ್ ಇರ್ಬೋದು, ಬಿಸ್ನೆಸ್ ಸ್ಟಾರ್ಟ್ ಇರ್ಬೋದು, ಅಥವಾ ಸ್ಕಿಲ್ಸ್ ಇರ್ಬೋದು, ಈಗ ನೀವು ತಗೊಳ್ಳೋದಕ್ಕಿಂತಲೂ ಇನ್ನೊಬ್ಬರಿಗೆ ಕೊಡುವಂಥ ಟೈಮ್ ಅಂತ ಹೇಳ್ತಿದ್ದಾರೆ. ಸೊ ಈಗ ನೀವು ಬ್ರೀತ್ ಔಟ್ ಆಗಿ ಅಂತ ಹೇಳ್ತಾರೆ. ಇಷ್ಟು ತನಕ ನಿಮ್ಮ ಜೀವನದಲ್ಲಿ ಏನ್ ಬೇಕಾದ್ರೂ ನಡೆದಿರ್ಬೋದು. ಇನ್ನು ಮುಂದೆ ನೀವು ಅಂದ್ರೆ ಆ, ಇನ್ನು ಮುಂದೆ ನೀವು ಆರಾಮವಾಗಿ ಜೀವನವನ್ನು ಸಾಗಿಸ್ಬೋದು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ಏಂಜಲ್ಸ್ ಇಂದ ಗೈಡೆನ್ಸ್ ತೆಗಿತಿದ್ದೇನೆ. Ask your angels. No, ನೀವೇನಾದ್ರೂ ಕ್ವಶನ್ ಕೇಳಿರ್ಬೋದು, ದೇವರನ್ನು ಪ್ರಾರ್ಥನೆ ಮಾಡಿ ಅಂತ ಹೇಳ್ತಿದ್ದಾರೆ. There is something better, ಅಂದ್ರೆ ನೀವು ಏನು ಅನ್ಕೊಂಡಿದ್ದೀರಾ ಆದ್ರೆ ಅದಕ್ಕಿಂತಲೂ ದೊಡ್ಡ ರೀತಿಯಲ್ಲಿ ಯೂನಿವರ್ಸ್ ಕೊಡ್ತಿದ್ದಾರೆ. ನೀವೀಗ ಈ ತರ ನನ್ನ ಜೀವನ ಚೇಂಜ್ ಆಗ್ಬೇಕು ಅನ್ಕೊಂಡಿರ್ಬೋದು, ಆದ್ರೆ ಏನೋ ಒಂದು ಚೆನ್ನಾಗಿರೋದು ದೇವರು ನಿಮ್ಗೆ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ಪೀಸ್ಫುಲ್ ರೆಸಲ್ಯೂಷನ್ ಅಂತ ಹೇಳ್ತಾರೆ. ಒಂದು ಶಾಂತಿಯುತವಾದ ನಿಮಗೆ ಒಂದು ರೆಸಲ್ಯೂಷನ್ ಸಿಗ್ತಾ ಇದೆ. ನೀವು ಹೊಸ ಹೊಸ ಡೈರೆಕ್ಷನ್ ಚಾಯ್ಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್. ಡೇಟ್ ಆಫ್ ಬರ್ತ್ ಇರ್ಬೋದು, ಎಲ್ ಎಲ್ರಿಗೂ ಅಲ್ಲ, ಕೆಲವರಿಗೆ ಮಾತ್ರ, ಎಲ್ಲರದ್ದು ಇರ್ಬೇಕಂತಿಲ್ಲ. ಅಥವಾ ನಿಮ್ಮದು ಹುಟ್ಟಿದ ತಿಂಗಳಿರ್ಬೋದು, ಅಥವಾ ಈ ನಂಬರ್ ನಿಮಗೆ ತುಂಬ ಇಂಪಾರ್ಟೆಂಟ್ ಇರ್ಬೋದು. ಇಲ್ಲಿ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೆಂಟು ತುಂಬ ಇದೆ. ಮೂವತ್ತೊಂದು, ನಲವತ್ತೊಂದು, ಹತ್ತು, ನಾಲ್ಕು, ಆಮೇಲೆ ಐದು, ಒಂದು, ಎಂಟು, ಎಂಟು, ಎಂಟು ಇದೆ, ಪ್ಲಸ್ ಎರಡು. ನಿಮ್ಮ ಡೇಟ್ ಆಫ್ ಬರ್ತ್ ಅಥವಾ ಹುಟ್ಟಿದ ತಿಂಗಳಿದ್ದಿರ್ಬೋದು, ಅಥವಾ ಈ ನಂಬರ್ ನಿಮಗೆ ತುಂಬ ಇಂಪಾರ್ಟೆಂಟ್ ಇದ್ದಿರ್ಬೋದು. ಸೊ ಇದು ಚಂದ್ರಗ್ರಹಣ ಪ್ಲಸ್ ಹುಣ್ಣಿಮೆ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.